ಸರಿ, ಇವಾಗ ನೀವು ಒಂದು ಹಿಂದೆ ಒಂದು ನಾಟಕ ಆಡಿದ್ರಲ್ಲ ಭೀಮಂದು, ಯಾವ್ದಾರ ಒಂದು ಡೈಲಾಗ್ ಹೇಳಿ ನಮ್ಮ ಜನಗಳಿಗೆ, ಏನಾರ ಬೇಸತ್ತೋಗವ್ರು ಅವ್ರಿಗೆ ಏನಾರ ಆಗಲಿ ಅಂತ.
ಹ್ಮ್ ಅಯ್ಯೋ, ಒಟ್ಟೂರು ಮೇಲೆ ಶಿವದಾನ ಅನ್ಬಿಟ್ಟು ಅದು ಬೇರೆ ಹೇಳಪ್ಪ ನೀನು.
ಇರಲಿ, ಹೇಳ್ರಿ ವೀರಭದ್ರೇಗೌಡ್ರೆ, ಫೋನ್ ಕಟ್ ಮಾಡಿ.
ಹ್ಮ್ ಹ್ಮ್
ಇರಲಿ, ಒಂದು ಡೈಲಾಗ್ ಹೇಳಿ ನಮ್ಮ ಜನಗಳಿಗೋಸ್ಕರ. ಯಾವ್ದಾರ ಒಂದು ನೀವು ಹೇಳಿದ್ರಲ್ಲ, ಅದೊಂದು ನೋಡೋಣ, ಹೇಳಿ ನೋಡೋಣ.
ಹ್ಮ್ ಅದು ಬೇರೆ ಮಾತಾಡ್ಲೆ ನಾನು.
ಕಲೆ ವೀರಭದ್ರೇಗೌಡ್ರೆ, ಯಾವ ಹೊತ್ತಲ್ಲಿ ಯಾವ ಇದು ಯಾವ ಇದು ಅಂತ ಗೊತ್ತಾಗಲ್ಲ.
ಹ್ಮ್
ನೋಡೋಣ, ಸಂಖ್ಯೆ ಕೈಲಿ ಹಿಡ್ಕೊಂಡು ಹೇಳಿ ನೋಡೋಣ, ಒಂದು ಬಲಗೈಲಿ ಸಂಖ್ಯೆ ಹಿಡ್ಕೊಂಡು.
ಅಯ್ಯೋ ಭಗವಂತ, ಹಾ
ಇರಲಿ, ಹಾಕಿ, ಜನಗಳು ಬೇಜಾರು ಕಳೀಲಿ, ಟೈಮ್ ಪಾಸ್ ಆಗಲಿ, ನೋಡ್ತಾರೆ.
ಹಾ ಹಾ
ಹೇಳಿ ನೋಡೋಣ, ಯಾವ್ದಾರ ಒಂದು ಡೈಲಾಗ್ ಹೊಡೀರಿ ಒಂದು.
ಪಾಂಚಾಲಿ, ಸ್ವಲ್ಪ ದ್ವೀಪ ಪರಿವರ್ತನಾದ ಈ ಭೂಮಂಡಲವು ಮೊದಲಾಗಿ ತಲೆ ಕೆಳಗಾದರು, ಸಪ್ತ ಸಾಗರಗಳು ಏಕಕಾಲದಲ್ಲಿ ಬತ್ತಿ ಹೋದರು, ಗಗನದಲ್ಲಿ ಸಂಚರಿಸುವ ಸೂರ್ಯ ಚಂದ್ರಾದಿಗಳು ಗತಿಸಿ ಎಂದು ಮುಂದಾದರು. ಈ ಭೀಮನು ಮಾಡಿದ ಪ್ರತಿಜ್ಞೆಯನ್ನು ಎಂದಿಗೂ ಎಂದೆಂದಿಗೂ ಬಿಡತಕ್ಕವನಲ್ಲವೆಂದು ತಿಳಿ. ಒಂದು ವೇಳೆ ನನ್ನ ಸಹೋದರರು ಅಗ್ರಜನ ಅಭಿಪ್ರಾಯವನ್ನು ಅನುಮೋದಿಸಿದ ಪಕ್ಷದಲ್ಲಿ ನಾನೊಬ್ಬನೇ ಬೇರೆಯಾಗಿ ನಿಂತು ಹಸ್ತಿನಾಪುರವನ್ನು ಪ್ರವೇಶಿಸಿ ಆ ಕೌರವರನ್ನು ಸುಟ್ಟು ಭಸ್ಮ ಮಾಡುವುದನ್ನು ಅತಿ ಶೀಘ್ರದಲ್ಲಿ ನೀನೇ ನೋಡುವಂತೆ ಪಾಂಚಾಲಿ, ಅಂದಿಗೆ ನನ್ನನ್ನು ಹೊಗಳುವಂತೆ. <laughs>
Very good.